Hi friends, hi friends, ಎಲ್ಲರಿಗೂ good morning. Welcome back to my YouTube channel. ಇವತ್ತು ಮುಂಜಾನೆ ಮುಂಜಾನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವಿತ್ ಟೀ ಒಂದಿಗೆ. Good morning, good morning, good morning ಹೇಳು. ಏನು ಫುಲ್ ನಿದ್ದಿಗಣ್ಣಾಗ ಹನ ನೋಡ್ರಿ. ಇಲ್ಲಿ ನಮ್ಮ ರಿಶುಗ ನಿನ್ನ ರಾತ್ರಿ ಮೆಹಂದಿ ಹಾಕಿದ. ಹೆಂಗದ ಡಿಸೈನ್ ಅಂಥೇಳಿ ಕಮೆಂಟ್ ಮಾಡಿರಿ. ನೋಡ್ರಿ, ಅವ ನಿನ್ನ ರಾತ್ರಿನೇ ಹಾಕ್ತಿಕೆ ಒಂದು 5 ನಿಮಿಷ ಇಟ್ಕೊಂಡು ಮತ್ತು ತೊಳ್ಕೊಂಡಿದ್ದ. ಆದ್ರೂ ಮುಂಜಾನೆ ಇಷ್ಟು ಕಪ್ಪು ಚಂದ ಆಗ್ಯದ ಕೆಂಪುಗ. ನೋಡ್ರಿ ಡಿಸೈನ್ ಹೆಂಗಿದೆ. ನಮ್ಮ ಚೋಟನ ಕೈ ಇಟ್ಟಿಟ್ಟೇವ, ಮಸ್ತ್ ಅದಲ್ಲ ಡಿಸೈನ್.
ಇಲ್ಲಿ ನೋಡ್ರಿ ಮಾವಿನಕಾಯಿ ಎಷ್ಟವ ಅಂತ. ಬೊಕ್ಕೊಳ ಬೊಕ್ಕೊಳ ಇದ್ದಿದ್ದೆವು, ಬಟ್ ನಮ್ಮದು ರಿಲೇಷನ್ದಾಗ ಬಂದು ಥೋಡೆ ಎಲ್ಲ ರಿಲೇಷನ್ದಾಗ ಕೊಟ್ಟಿದ್ದೆವು. ಹಣ್ಣಾಗಿರ್ತಾವಲ್ಲ ರೀ, ಪೂರಾ ಪಕ್ಕ ಹಣ್ಣಾಗಿಂದು ಒಂದೊಂದು ಏನಾಗ್ಲತ್ತವ ಅಂತಂದ್ರೆ ಕೆಡ್ಲತ್ತಾವ. ಕೆಟ್ಟು ಮತ್ತೊಂದು ಕೆಟ್ಟಿಂದು ಮತ್ತೊಂದು ಹಿಂಗೆ ಕೆಡ್ತಾವಲ್ಲ ಒಂದಕ್ಕೊಂದು, ಅದ್ರ ಕಡೆಂದು ಕೆಟ್ಟು ಹೋಗಿಂದು ಕೆಟ್ಟು ಹೋಗಿಂದು ಏನು ಮಾಡ್ಲತ್ತೀನಿ, ತೆಗ್ದು ತೆಗ್ದು ಆರಿಸಿ ಬೇರೆ ಕಡೆ ಇಡ್ಲತ್ತ. ಮತ್ತು ಹಾಗೆ ಇಟ್ರೆ ಪೂರಾ ವಸ್ತು ಎಲ್ಲ ಪೂರಾ ಕೆಟ್ಟು ಹೋಗ್ತಾವ. ಅದ್ರ ಕಡೆಂದು ತೆಗ್ದು ಇಡ್ಲತ್ತೀನಿ ರೀ. ಭಾಳ ಮಾವಿನಕಾಯಿ ಆಗಿರ್ಬೋದು, ಭಾಳ ಅಂದ್ರೆ ಭಾಳ ಇಷ್ಟ ನನಗಂತೂ. ನಿಮಗೂ ಇಷ್ಟ ಅಂತ ಅಂದ್ಕೊಂಡೀನಿ. ಮಾವಿನಕಾಯಿ ಘಮ ನೋಡಿದ್ರೆ ಒಂಥರ ಸ್ಮೆಲ್ ಅಂತೂ ಸಖತ್ತಾಗಿರುತ್ತೆ. ತಿನ್ನೋಕ್ಕೂ ಭಾಳ ಸ್ವೀಟ್ ಅವ ಮತ್ತು ಘಮ ಘಮ ಅವ, ಫುಲ್ಲು ವಾಸನೆ ಅಂತೂ ಸೂಪರ್ ಅವ.
ಊಟ ಮಾಡೋರು ಬರ್ರಿ ಫ್ರೆಂಡ್ಸ್. ಎಲ್ಲರದು ಊಟ ಆಯಿತಾ? ನಾನು ಇವಾಗ ಊಟ ಮಾಡ್ತಾಯಿದ್ದೀನಿ. ಚೌಳಿಕಾಯಿ ಪಲ್ಯ, ಮೊಸರು, ಜೋಳದ ರೊಟ್ಟಿ.
ಇಲ್ಲಿ ನೋಡಿ, ಇಲ್ಲಿ ಅಳ್ಳಿನ chuduva ಮಾಡಿದ. ಇದು ರೆಸಿಪಿ ಮತ್ತು ಹ್ಯಾಂಗೆ ಮಾಡ್ತಾರ ಅಂತ ಹೇಳಿ ನಾನು ನಿಮಗೆ ತೋರ್ಸ್ಲಾಕ ನನಗೆ ನೆನಪು ಹೋಯ್ತು. ಯಾವುದೋ ಒಂದು ಯೋಚನೆಯಲ್ಲಿ ಹಾಗೆ ಸಡನ್ಲಿ ಆಗಿ ಮಾಡಿಬಿಟ್ಟ. ಅಳ್ಳಂತಾರೆ ಇವಕ್ಕೆ ನಮ್ಮ ಕಡೆ, ಅಳ್ಳಿನ chuduva ಅಂತಾರೆ. ನಿಮ್ಮ ಕಡೆ ಚುರುಮುರಿ ಅಂತ ಅಂತಿರ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತಾವ. ಸಂಜೆ ಟೈಮಿಗೆ ಚಹಾ ಕೂಡ ತಿನ್ಬೋದು. ಚಹಾ ಮತ್ತು chuduva ಭಾಳ ಅಂದ್ರೆ ಭಾಳ ಸಖತ್ತಾಗಿರ್ತಾವೆ ತಿನ್ಲಕ್ಕೂ ಟೇಸ್ಟಿ. ಜಾಸ್ತಿ ಉಳ್ಳಾಗಡ್ಡಿ ಹಾಕಿನಿ, ಆಮೇಲೆ ಶೇಂಗಾ, ಪುಟಾಣಿ ಸಖತ್ತಾಗಿರ್ತಾವ. ಇಲ್ಲೆಲ್ಲ ಮಾಡಿಂದೆಲ್ಲ ಹಂಗೆ ಇಕ್ಕಿದ. ಮತ್ತೆ ಯಾವಾಗಲಾದರೂ ಮಾಡಿದ್ರೆ ಇದ್ರ ರೆಸಿಪಿ ಮತ್ತೆ ಹೆಂಗೆ ಮಾಡ್ತಾರಂತ ನಿಮ್ಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ.